ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಶ್ರೀ ಸಾಯಿ ಸೇವಾ ಸಮಿತಿ ವತಿಯಿಂದ ಶಿಕ್ಷಕರ ದಿನಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಮಹಾನಂದ ತಿಳಿಗೋಳ್, ಶ್ರೀದೇವಿ ಕುಲಕರ್ಣಿ, ಜಯಶ್ರೀ ಸಜ್ಜನ್, ಶ್ರೀ ರಾಘವೇಂದ್ರ ಕುಲಕರ್ಣಿ ಶಿಕ್ಷಕರಿಗೆ ಸಾಯಿ ಬಳಗ ವತಿಯಿಂದ ಸನ್ಮಾನಿಸಲಾಯಿತು.
ಇಂದು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಬಾಬಾವರ ಆಶೀರ್ವಾದದೊಂದಿಗೆ ಇವತ್ತು ಮಕ್ಕಳಿಗೆ ಶಿಕ್ಷಣ ಜ್ಞಾನವನ್ನು ನೀಡಿ ಪ್ರಗತಿಗೆ ಕಾರಣವಾದ ಶಿಕ್ಷಕರು ಮತ್ತು ಶಿಕ್ಷಕಿಯರನ್ನು ಇಂದು ನಮ್ಮ ಸಾಯಿ ಸೇವಾ ಸಮಿತಿ ವತಿಯಿಂದ ಅವರಿಗೆ ಅಪೂರ್ವವಾದ ಬಾಬಾರ ಆಶೀರ್ವಾದದೊಂದಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದಿನ ಈ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಾತೆಯರಿಗೂ ಹಾಗೂ ಸೋದರರಿಗೂ ಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ಸಾಯಿ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸಾಯಿ ಭಜನೆ ಹಾಗೂ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಾಯಿ ಸಮಿತಿಯ ಗೌರವ ಅಧ್ಯಕ್ಷರಿಗೂ ಅಧ್ಯಕ್ಷರಿಗೂ ಕಾರ್ಯದರ್ಶಿಗಳು, ಪದಾಧಿಕಾರಿಗಳಿಗೂ ಹಾಗೂ ಸಾಯಿ ಸದ್ಭಕ್ತರಾದಂಥ ಬಂಧು ಭಗಿನಿಯರಿಗೂ ಹಾಗೂ ಶ್ರದ್ಧೆಯ ತಂದೆ ತಾಯಿಯಂದಿರಿಗೂ ಎಲ್ಲರಿಗೂ ನಮಸ್ಕರಿಸಿ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತನಾಡಲು ಹೇಳಿದ್ದಾರೆ.
ಸಚ್ಚೆ ಫೋನ್ ಯಾವ್ದೈತಿ? ಫೋನ್ ಯಾವ್ದೈತಿ?
ಅದೇ ಪ್ರಕಾರ ಬಹಳ ಸಮಯ ತಗೊಳ್ಳಲ್ಲ, ಒಂದೆರಡು ಮಾತುಗಳ ಮೇಲೆ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಪ್ರಥಮವಾಗಿ ಹೇಳ್ಬೇಕಂತಂದ್ರೆ ತಾಯಿ ಮೊದಲ ಗುರು, ಶಿಕ್ಷಕ ಎರಡನೇ ಗುರು. ಯಾಕಂದ್ರೆ ಜನನಿ ತಾನೇ ಮೊದಲ ಗುರು, ಮನೆ ಮೊದಲ ಪಾಠಶಾಲೆ. ಅಂದ್ರೆ ಮನೆ ಮೊದಲ ಪಾಠಶಾಲೆ ಆದ್ಮೇಲೆ ಜನನಿ ತಾಯಿನೇ ತಾಯಿನೇ ಮಗುವಿಗೆ ಅಕ್ಷರ ಕಲಿಸೋಳು, ನಂತರ ಶಿಕ್ಷಕ. ಅದಕ್ಕೆ ನಮ್ಮ ಲಾಲನೆ ಪಾಲನೆ ಪೋಷಣೆ
ಹಾಂ, ಅಷ್ಟೇ ನಿಂತ್ರಿ.
ಸಾಯಿ
ಜವಾಬ್ದಾರಿ ತಾಯಿ ಮೇಲೆ ಹೆಚ್ಚಿರ್ತದೆ, ಶಿಕ್ಷಕರ ಮೇಲೆ ಇರಲ್ಲ, ತಂದೆ ತಾಯಿಗಳ ಮೇಲೆ ಇರಲ್ಲ. ಶಿಕ್ಷಕ ಹೇಳ್ತಾರೆ ಯಾವಾಗಲೂ ಟೀಚರ್ is always guider ಅಂತ ಕರೀತಾರೆ. ಶಿಕ್ಷಕ ಯಾವಾಗಲೂ ಮಾರ್ಗದರ್ಶಕ, ಈ ರೀತಿ ಹೋಗ್ಬೇಕು, ಈ ರೀತಿ ಹೋಗ್ಬೇಕು, ಈ ರೀತಿ ಇರಬೇಕು, ಈ ರೀತಿ ಶರಣ ಆಗ್ಬೇಕಂತ ಹೇಳ್ತಾರೆ. ಆದರೆ ಸರ್ವಜ್ಞ ಒಂದು ಮಾತು ಹೇಳಿದ್ದಾನೆ. ಏನ್ ಹೇಳ್ತಾನಪ್ಪ ಅಂದ್ರೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಈ ಮೂರು ಸಿದ್ಧ ವೈರಿಗಳು ಸರ್ವಜ್ಞ ಅಂತ. ಇದರ್ಥ ವಿದ್ಯಾರ್ಥಿಯಿಂದ ತಂದೆ ನೀರು ಕಟ್ತೇವೆ.
ಅದರಂತೆ ಜಯಶ್ರೀ ಸಜ್ಜನ್ ಸಂಗೀತ ಟೀಚರ್ ಇವರಿಗೆ ನಮ್ಮ ಸಮಿತಿಯ ಸದಸ್ಯರಾದಂಥ ಶಾರದಾ ಹಿರೇಮಠ, ತ್ರಿವೇಣಿ ಮಹೇಂದ್ರಕರ್, ಜಾನಕಿ ರಂಗಸೋಬೆ ಅವರು ಹಾಗೂ ಓಬಾಳೆ ಅಪ್ಪರು ಬರ್ಬೇಕಂತ ಕೇಳ್ಕೊತೀವಿ.